ಕಮಲವ ವಿಕಸಿತಗೊಳಿಸಿ ಹೃದಯ ಶಿವಯೋಗ ಮಂದಿರವೆನಿಸಿ, ಹೃದಯ ಕಮಲವ ವಿಕಸಿತಗೊಳಿಸಿ ಹೃದಯ ಶಿವಯೋಗ ಮದನಿಯಲ್ಲಿ ನಿರತನಾಗಿಸಿ ಸಬರಿಯ ನಮ್ಮನ ಹುಟ್ಟಿಗೆ ತಾರೆ ಶ್ರೀ ಕುಮಾರ ಶಿವಯೋಗಿ ತಾರಯೇ.
ಹಲೋ. ಆಸೀನರಾದಂಥ ಈ ಒಂದು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಶ್ರೀ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಮಹಾಮಠ ಈ ಒಂದು ವೇದಿಕೆಯ ಸಾನ್ನಿಧ್ಯವನ್ನು ಜ್ಯೋತಿ ಬೆಳಗಿಸುವವರು ಶ್ರೀ ಗುರುಬಸಪ್ಪ ಸಿ ಚಾಂದಕವಟೆ, ಶಿಕ್ಷಕರು ಕಡಕೋಳ, ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ವೇದಿಕೆಯ ಇನ್ನೋರ್ವ ಜ್ಯೋತಿ ಬೆಳೆಸುವ ಅತಿಥಿಗಳು ಶ್ರೀ ಮಾಂತೇಶ್ ಎಚ್ ಕೋಲ್ಸಿಟಿ. ಹಲೋ ಹಲೋ ಹಲೋ. ಈ ಒಂದು ಫೋಟೋ ಪೂಜೆ ನೆರವೇರಿಸಿಕೊಟ್ಟಂತ ಶ್ರೀ ದೌಲತಾಯಿ ಗುತ್ತೇದಾರ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ಎರಡನೇ ಘಟ್ಟ ಭೂಮಿ ಪೂಜೆ. ಈ ಭೂಮಿ ಪೂಜೆಯನ್ನು ನೆರವೇರಿಸಿಕೊಡ್ತಕ್ಕಂಥವರು ಶ್ರೀ ಸಂಗನಗೌಡ ಮಾಲಿ ಪಾಟೀಲ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕಡಕೋಳ್ ಹಾಗೂ ಉಪಾಧ್ಯಕ್ಷರು ಹಿರೇಗೋಳ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಕಡಕೋಳ್, ಇವರು ಬಂದು ಈ ಭೂಮಿ ಪೂಜೆ ನೆರವೇರಿಸಿಕೊಡಬೇಕು. ಅದೇ ರೀತಿಯಾಗಿ ಈ ಒಂದು ರಂಗಭೂಮಿಯ ಭೂಮಿ ಪೂಜೆಯನ್ನು ನೆರವೇರಿಸಿಕೊಡ್ತಕ್ಕಂಥವರು ನಮ್ಮ ಗ್ರಾಮದವರೇ ಆದಂತ ಹಾಗೂ ಶ್ರೀ ಶಿವ ಪಾಟೀಲ್, ಮಲ್ಲಿಕಾರ್ಜುನ ಏಜೆನ್ಸಿ ಯಡ್ರಾಮಿ ಇವರೆಲ್ಲರೂ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಂತ ಹೇಳಿ ಎಲ್ಲ ಅತಿಥಿಯರಲ್ಲಿ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು. ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಯಡ್ರಾಮಿಯವರು ಈ ಒಂದು ಸಭೆಯ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕು. ಧನ್ಯವಾದಗಳು ಶಿವಕುಮಾರ್ ಡಂಬಾಳ್ ಅವರಿಗೆ. ಧನ್ಯವಾದಗಳು ಶಿವಕುಮಾರ್ ಡಂಬಾಳ್ ಇವರಿಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಕ್ಕಾಗಿ. ಹಿರೇಮಠ ಕಡಿತೂರು ಪೂಜಾರಿಗೆ DM Mallekar ಅವರು ಬಂದು ಸನ್ಮಾನಿಸಬೇಕು.
ಜಗ್ಗಿ ಆಕಳಿಸ್ತಿ.
ಈಗ ಪೂಜ್ಯರಿಂದ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಗೌರವ ಅಧ್ಯಕ್ಷರಾಗಿ ಶ್ರೀ ದಶರಥ ಎಂ ನರಬೋಳಿ, ನಿವೃತ್ತ ಅಧಿಕಾರಿಗಳು, HAL Bengaluru ಇವರಿಗೆ ಪೂಜ್ಯರಿಂದ ಗೌರವ ಸಮರ್ಪಣೆ. ಈ ಒಂದು ವೇದಿಕೆಯ ಜ್ಯೋತಿ ಬೆಳಗಿಸುವವರು ಗುರುಬಸಪ್ಪ ಶ್ರೀಶಾಂತ ಹೊಟ್ಟೆ, ಶಿಕ್ಷಕರು ಕಡಕೋಳ, ಇವರು ಪೂಜ್ಯರಿಂದ ಸನ್ಮಾನಿಸಿಕೊಳ್ಳಲಾಗುವುದು. ಅದೇ ರೀತಿ ಕೋರ್ಟಿಸ್ಕಿ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಕೂಡ ಪೂಜ್ಯರಿಂದ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಹಳ್ಳಪ್ಪಗೌಡ ಹಾಗೆ ಮಾಲಿ ಪಾಟೀಲ್, ಕಾಂಗ್ರೆಸ್ ಮುಖಂಡರು ಇವರು ಕೂಡ ಪೂಜ್ಯರಿಂದ ಗೌರವ ಸಮರ್ಪಣೆ.
ಏ ಸ್ಲೋ ಸ್ಲೋ, ಫೋಟೋ ಫೋಟೋ.
ಶ್ರೀ ಧರ್ಮರಾಜ್ ಬಂಟೂರ್, ಗಜಾನನ ಅಗ್ರೋ ಏಜೆನ್ಸಿ ಯಡ್ರಾಮಿ ಅವರಿಗೆ ಪೂಜ್ಯರಿಂದ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳು ಆದಂತಹ ಶ್ರೀ ಸಂಗಮೇಶ್ ಬಿ ಚೌಡಾಪುರ್, ಸಿದ್ಧಲಿಂಗ ಟ್ರೇಡರ್ಸ್ ಏಜೆನ್ಸಿ ಯಡ್ರಾಮಿ ಅವರಿಗೆ ಪೂಜ್ಯರಿಂದ ಗೌರವ ಸಮರ್ಪಣೆ. ಇನ್ನೋರ್ವ ಅತಿಥಿಗಳು ಶಿವು ಪಾಟೀಲ್, ಮಲ್ಲಿಕಾರ್ಜುನ ಅಗ್ರೋ ಏಜೆನ್ಸಿಯವರು ಕೂಡ ಪೂಜ್ಯರಿಂದ ಗೌರವ ಸಮರ್ಪಣೆ. ಈ ಒಂದು ವೇದಿಕೆಯ ಉದ್ಘಾಟಕರು ಶಿವಕುಮಾರ್ ಡಂಬಳ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಯಡ್ರಾಮಿಯವರು ಕೂಡ ಪೂಜ್ಯರಿಂದ ಆಶೀರ್ವಾದ ತೆಗೆದುಕೊಳ್ಳಬೇಕು. ಹಾಗೆ ಈ ಒಂದು PVT limited ಇವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಳಬೇಕು. ಹುಡುಗರುಗಳು ಬಂದಿಲ್ಲ. ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಶ್ರೀ ಸಂಗನಗೌಡ ಮಾಲಿ ಪಾಟೀಲ್ ರಾಮ್. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಸಿದ್ದು ಹೂಗಾರ್, ಕವಿಗಳು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತ ಇವರು, ಈ ಮಾನ್ಯರು ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಳಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶಿವ, ಈ ಕಡೆ ಬಾ.
ಹಾಗೆ ಶ್ರೀ ಸಿದ್ದು ಬಂಡಪ್ಪಗೌಡರು ಯಡ್ರಾಮಿ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಬೇಕು.
ಯಾಕಡೆ ಮುಂದೆ ಮುಂದೆ ಒಂದು ಬೇಡ. ಮುಂದೆ ಮುಂದೆ ಹೋಗು.
ಪೂಜ್ಯರಿಂದ ಗೌರವ ಸಮರ್ಪಣೆ. ಈರನ್ಗೌಡ ಸಿ ಮಾಲಿ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು.
ಬೇಡ.
ಅದೇ ರೀತಿಯಾಗಿ ಬಸವರಾಜ್ ಕೆ ಬಿರಾದಾರ್, ಗ್ರಾಮ ಪಂಚಾಯತ್ ಸದಸ್ಯರು ಬಂದಿಲ್ಲ. ಬಿಜೆಪಿ ಮುಖಂಡರು ಬಂದಿಲ್ಲ.
ಹೇಳಿ.
ಗೊಲ್ಲಾಳಗೌಡ ಬಿ ಸಾಂಗೌಡರು, ಮೌನೇಶ್ ಪಾಟೀಲ್, ಭಗವಂತರಾಯಗೌಡ ಕೆದಬಾಳಿ ಅವರು.
ಆ ಕಡೆ ಮಕ್ಕಳಿದ್ದಾರೆ, ಆ ಕಡೆ ಆ ಕಡೆ ಸರ್, ಆ ಕಡೆ.
ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾದಂತ ಇನ್ನೋರ್ವ ಅತಿಥಿಗಳು ಶ್ರೀ ಚಿದಂಬರ ಪಾಟೀಲ್ ಶಿಕ್ಷಕರು ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಹಾಂ, ಬೇಡ. ಮುಂದೆ ಬರಲಿ? ಹಾಂ, ಓಕೆ. ಕಾನ್ಗೋಡ ಆ ಕಡೆ. ಆ ಕಡೆ ಮಕ್ಕಳು.
ಅದೇ ರೀತಿಯಾಗಿ ಬಸವರಾಜ್ ಬಂಡಿ ಶಿಕ್ಷಕರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡೆದು ಕೂಡ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಬೇಕು.
ಮತ್ತೆ ಬೇಡ.
ಎಲ್ಲ.
ಈಗ ನಮ್ಮ ವಿಠಲ್ ತಳವಾರ್ ಭೂತಾಳಿ ಹಾಗೂ ಅಮೋಘಿ ಸಾಲಿ, ಭೀಮಣ್ಣ ನಾಯ್ಕೋಡಿ, ವಿನೋದ್ ಸಿದ್ದಣ್ಣ ನಾಯ್ಕೋಡಿ ಇವರಿಗೆ ನಮ್ಮ ಕಾರ್ಯಕರ್ತರಿಂದ ಸನ್ಮಾನ. ಅದೇ ರೀತಿಯಾಗಿ ಈ ಒಂದು ವೇದಿಕೆಯಲ್ಲಿ ಆಗಿರುವ ಬಸವರಾಜ ಸಾಹು ಯತ್ನಾಳ್, ಪ್ರಭು ಬಿ ಕೋಡ್ಸಿರ್ಸಿ ಯತ್ನಾಳ್ ಹಾಗೂ ದೇವೇಂದ್ರ ಕೂಡ ಕೋಡ್ಸಿರ್ಸಿ ಯತ್ನಾಳ್ ಇವರಿಗೆ ಕೂಡ ನಮ್ಮ ಕಮಿಟಿ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ. ಹಂಚನಾಳಿಂದ ಹಂಚನಾಳಿಂದ
ಗಣೇಶ ಹೇಗಡೆ
ಚಂದ್ರಶೇಖರ್ ಎಸ್ ಶ್ರೀ ಶ್ರೀನಿವಾಸ್ ಸಿಂಗ್ರಿ, ರಾಘವೇಂದ್ರ ಸಿಂಗ್ರಿ, ಶಾಂತಗೌಡ ಪಾಟೀಲ್ ಶಿಕ್ಷಕರು, ರಮೇಶ್ ಕೋಳ್ಕೂರ್, ಮಾಂತೇಶ್ ಎಸ್ ನಾಯ್ಕೋಡಿ, ಮಾದೇವಪ್ಪ ದೇವದುರ್ಗ, ಮಾನಪ್ಪ ನಾಯ್ಕೋಡಿ, ಹನುಮಂತ್ ದೇವದುರ್ಗ, ವಿಠಲ್ ಸಿಂಗ್ರಿ, ಮಡಿವಾಳಪ್ಪ ವಿ ಸಿಂಗ್ರಿ, ಮಲ್ಕಣ್ಣ ಟಿ ಸಿಂಗ್ರಿ ಹಂಚನಾಳ್ ಗ್ರಾಮದ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ ಶಕಾಪುರ್ ಗ್ರಾಮದವರಿಗೆ ಶಾಲು ಹೊದಿಸಿ ಸನ್ಮಾನಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಲ್ಲಣ್ಣ ಬಿರಾದಾರ್, ಕೆಬೆರ ಗ್ರಾಮದಿಂದ ಮಲ್ಲಣ್ಣ ಬಿರಾದಾರ್, ಲೇಸಪ್ಪ ಪೂಜಾರಿ, ಶಿವಲಿಂಗಪ್ಪ ಬಿರಾದಾರ್, ರಂಗಪ್ಪಗೌಡ, ಶರಣಯ್ಯ ಹಿರೇಮಠ್, ಬಸಣ್ಣ ಸಾಹು ಪೂಜಾರಿಯಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ದಯಮಾಡಿ
ಆಗ
ಬಾಗು ಮಲ್ಕೊಂಡು ಹಾಕೋರು ಜರ ಎಬ್ಬಸ್ರಿ. ಎದ್ದು ಕೂತವ್ರು. ಒಂದು ಒಂದು ನಾಟಕದ ಶೋಭೆ ಬರಬೇಕು. ದಯಮಾಡಿ ತಮ್ಮ ಬಾಜು ಇದ್ದವ್ರಿಗೆ ಎಬ್ಬಿಸಿಬಿಡ್ರಿ.
ಅದು ಖರೆ ಅದು.
ಕೆಲವೇ ಕೆಲವು ನಿಮಿಷಗಳಲ್ಲಿ ಒಂದು ಸುಂದರ ಸಾಮಾಜಿಕ ನಾಟಕ ಪ್ರಾರಂಭ ಆಗುತ್ತಾ ಇದೆ. ತಾವೆಲ್ಲರೂ ಎದ್ದು ಕುಳಿತುಕೊಳ್ಬೇಕು.
ಯಾವ್ರಿಗೆ?
ಈ ಒಂದು ನಾಟಕಕ್ಕೆ ಶೋಭೆ ತರಬೇಕಂತ ಕೇಳ್ಕೊತಾ ಇದ್ದೇನೆ.
ಏ ಕರಿ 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 ಕರಿ.
ಈಗ ಈ ಒಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಪೂಜ್ಯ
ಇಲ್ಲ, ಹೌದು.
ಆಯ್ತು, ಮಾತಾಡಿ.
ಮುಗೀತಲ್ಲ, ಚಲೋ.
ಈ ಒಂದು.
ಹೃದಯ ಕಮಲವ ವಿಕಸಿತಗೊಳಿಸಿ ಹೃದಯ ಶಿವಯೋಗ ಮಂದಿರವೆನಿಸಿ, ಹೃದಯ ಕಮಲವ ವಿಕಸಿತಗೊಳಿಸಿ ಹೃದಯ ಶಿವಯೋಗ ಮದನೆಯಲ್ಲಿ ನಿರುತನಾಗಿಸಿ ಸಬರಿಯ ನಮ್ಮನ ಹುಟ್ಟಿಗೆ ತಾರೆ ಶ್ರೀ ಕುಮಾರ ಶಿವಯೋಗಿ ಬಾರೈ.
ಆ ಸಂಸ್ಥೆಯಲ್ಲಿ ಮುಕ್ತಾಂಗನೆ ಕಲಾಶೆ ಇಲ್ಲದ ತಾನೆ.
ಶ್ರೀ ಕುಮಾರ ಶಿವಯೋಗಿ ಬಾರೈ, ಶ್ರೀಕರನೆ ಸುಖದ ಪಥವ ತೋರೈ.
ಜನನಿ ಡೆವಲಪರ್ಸ್ MD ಅವರು 5555 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಿವಕುಮಾರ್ ಡಂಬಾಳ್ ಇವರ ಸರ್ಕಾರಿ ನೌಕರ ಸಂಘ ಹೆಡ್ರಾಮಿ, ಇವರು ಕೂಡ 5555 ರೂಪಾಯಿ ಕೊಟ್ಟಿದ್ದಾರೆ. ದಶರಥ್ ನರ್ಮೋಳ್ ಇವರು ಕೂಡ 5555 ರೂಪಾಯಿ ಕೊಟ್ಟಿದ್ದಾರೆ. ದೌಲತ್ ಆಯ್ ಗುತ್ತೇದಾರ್ ಇವರು ಕೂಡ 5555 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗುರುಬಸಪ್ಪ ಚಾಂದಕೋಟೆ ಇವರು ಕೂಡ 2000.